ನಿಜವಾಗ್ಲೂ ಒಂಥರ ಸಖತ್ತಾಗಿದೆ ಗುರು. ನಿಜವಾಗ್ಲೂ ಏಳ್ನೂರ ಐವತ್ತು ರೂಪಾಯಿಗೆ ಅಂದರೆ ನಮ್ಮ ಕಡೆ. ಸೊ ನೀವು ಅಮೆಜಾನ್ನಲ್ಲಿ ಏನಾದ್ರು ಪರ್ಚೇಸ್ ಮಾಡಿದ್ರೆ ಜಾಸ್ತಿನೇ ಇರುತ್ತೆ, ಬಟ್ ನಮ್ಮ ಕಡೆ ನಿಮಗೆ ಏಳ್ನೂರ ಐವತ್ತು ರೂಪಾಯಿಗೆ ಈ ಪ್ರಾಡಕ್ಟ್ ಸಿಗುವಂಥದ್ದು. ಏಳ್ನೂರ ಐವತ್ತು ರೂಪಾಯಿಗೆ ನೋಡ್ಬೋದು ಗುರು, ಒಂಥರ ಮ್ಯಾಜಿಕ್ ಅಲ್ಲ ಇದು. ಸೊ ಲಾಜಿಕ್ನೇ ಕ್ರಿಯೇಟ್ ಮಾಡ್ತಿದೆ ಅಂತ ಹೇಳ್ಬೇಕು, ಆ ಥರ ಒಂದು ಪ್ರಾಡಕ್ಟು. ಸೊ ನೋಡ್ಬೋದು ಡೈರೆಕ್ಟಾಗಿ ನೀವು ಇಲ್ಲಿ ನಿಮಗೆ ನೀರು ಕೂಡ ಕಾಣಿಸುತ್ತೆ ಗುರು. ನೀರ್ ಮೇಲೇನೆ ಈ ನಲ್ಲಿ ನಿಂತ್ಕೊಂಡಿದೆ, ಅದು ಯಾವ ಥರ ನಿಂತ್ಕೊಂಡಿದೆ ಅನ್ನೋದೊಂದು ಫೀಲ್ ಆಗುತ್ತೆ. ಹಾಗೆ ಈ ನೀರು ಯಾವ ಥರ ಬರ್ತಾ ಇದೆ, ಯಾವುದೇ ಒಂದು ಪೈಪಿಂಗ್ ಕಲೆಕ್ಷನ್ಸ್ ಇಲ್ಲ ಗುರು, ಅಷ್ಟೊಂದು ಚೆನ್ನಾಗಿರುವಂತ. ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget World Kannada, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ಸೊ ನನ್ನ ಹತ್ರ ಇವತ್ತೊಂದು Magic water tap ಇರುವಂತದ್ದು, ಒಂಥರ ಮೆರಾಕಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇದರಲ್ಲಿ ನಿಮಗೆ ಯಾವುದೇ ಕನೆಕ್ಷನ್ ಇಲ್ಲದೆ ನೀರು ಬರುತ್ತೆ. ಹಾಗೆ ನಿಮಗೆ ಯಾವುದರ ಆಧಾರ ಇಲ್ಲದೆ ನಿಮಗೆ ಒಂದು ನಲ್ಲಿ ನಿಂತ್ಕೊಳ್ಳುವಂತ ಒಂದು ಸಿಂಬಲ್ ಕೂಡ ನೀವು ನೋಡ್ಬೋದು. ಒಂಥರ ಮೆರಾಕಲ್ ಅನ್ಬೋದಲ್ಲ. ಬನ್ನಿ ಈ ಪ್ರಾಡಕ್ಟ್ ಎಲ್ಲ ಯಾವ ತರ ಇರುತ್ತೆ, ಹಾಗೆ ನಮ್ಮ ಬೆಲೆನ ಡೈರೆಕ್ಟ್ ಆಗಿ ತಿಳಿಸ್ಕೊಡ್ತೀನಿ. ಕೇವಲ ಏಳ್ನೂರ ಐವತ್ತು ರೂಪಾಯಿಗೆ ನಿಮಗೆ ಈ ಪ್ರಾಡಕ್ಟ್ ಸಿಗ್ತಾ ಬಂತವಂಥದ್ದು. ಹಾಗೆ ನೀವೇನಾದ್ರೂ ಬೇರೆ ಕಡೆ ನೀವು ಆನ್ಲೈನ್ ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಅಮೆಝಾನ್ ಫ್ಲಿಪ್ಕಾರ್ಟ್ ಏನಾದ್ರು ಒಂದ್ಸಲ ಚೆಕ್ ಕೂಡ ಮಾಡ್ಕೊಳ್ಬೋದು. ನಿಮಗೆ ಸಾವಿರದ ಐನೂರು ರೂಪಾಯಿಂದ ನಾಲ್ಕು ಸಾವಿರ ರೂಪಾಯಿ ಇರುವಂಥದ್ದು. ಬಟ್ ನಮ್ಮ ಗ್ಯಾಜೆಟ್ ಹಬ್ ಕಡೆಯಿಂದ ಕೇವಲ ಏಳ್ನೂರ ಐವತ್ತು ರೂಪಾಯಿಗೆ ಈ ಪ್ರಾಡಕ್ಟ್ ಸಿಗ್ತಾ ಇರುವಂಥದ್ದು. ಇದನ್ನು ನೀವು ಆರಾಮಾಗಿ ಗಿಫ್ಟ್ ಪರ್ಪಸ್ಗಾಗಿರ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಶೋ ರೀತಿಯಾಗಿ ನೀವು ಇದನ್ನ ತಗೊಳ್ಬಹುದು, ಓಕೆನಾ. ಹಾಗೆ ನೀವು ಶಾಪ್ಗಳಲ್ಲಾಗಿರ್ಲಿ, ನಿಮ್ಮ ಟೇಬಲ್ ಮೇಲೆ ಆಗಿರಲಿ, ಎಲ್ಲಾದ್ರೂ ಕೂಡ ನೀವು ಇಟ್ಕೊಳ್ಬಹುದು. ಹಾಗೆ ಒಂಥರ ಶೋ ತರ ನೀವು ಕನ್ವರ್ಟ್ ಕೂಡ ಮಾಡ್ಕೋಬಹುದು. ಬನ್ನಿ ಇದು ಯಾವ ತರ ಇರುತ್ತೆ, ನಾನಂತೂ ಒಂದು ಹೆವಿ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಯಾಕಂತಂದ್ರೆ ಸಖತ್ತಾಗಿರುವಂತಹ ಒಂದು ಪ್ರಾಡಕ್ಟು. ಸೊ ನೀವು ನೋಡ್ಬೋದು ಮೇಲ್ಗಡೆನೆ ಯಾವುದೇ ಒಂದು ಆಧಾರ ಇಲ್ಲದೆ ಯಾವುದೇ ಒಂದು ವಾಟರ್ ಯಾವ ತರ ಬರುತ್ತೆ ಅನ್ನೋದೇ ಈ ತರ ಲಾಜಿಕ್ ಅಂತ ಹೇಳ್ತಾ ಬನ್ನಿ ಇದನ್ನ ಡೈರೆಕ್ಟ್ ಆಗಿ ಇವಾಗ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಡೈರೆಕ್ಟ್ ಆಗಿ ನಾನು ಓಪನ್ ಮಾಡ್ತಾ ಇದೀನಿ. ನೋಡಕ್ ಒಂಥರ ಜ್ಯೂಸ್ ಮಗ್ ತರ ಕಾಣಿಸ್ತಿದೆ. ಇದ್ರಲ್ಲಿ ಯಾರು ಕುಡಿಬೇಡಿ, ಯಾಕಂತಂದ್ರೆ ಹೇಳಿದ್ರು ಒಂಥರ Magic water tap ತರ ಕಾಣಿಸುವಂಥದ್ದು. ನೋಡಕ್ ಒಂಥರ ನಿಮ್ಗೆ ಒಂಥರ ಮಗ್ ತರ ಕಾಣಿಸುವಂಥದ್ದು, ಅಂದ್ರೆ ಜ್ಯೂಸ್ ನಾವು ಕುಡಿತಿರ್ತೀವಲ್ಲ ಆ ತರನೇ ಸೇಮ್ ಇರುವಂಥದ್ದು. ಬಟ್ ಇದು ವಾಟರ್ ಮ್ಯಾಜಿಕ್ ಟ್ಯಾಪ್ ಅಂತ ಇದ್ರ ಹೆಸರು. ನೋಡಬಹುದು ನೀವು, ನೋಡಕ್ಕೆ ಒಂಥರ ಸಖತ್ತಾಗಿರುವಂಥದ್ದು. ಇದು ಯಾವ ಥರ ಎಲ್ಲ ವರ್ಕ್ ಆಗುತ್ತೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ನಾನು. ಮೇಲ್ಗಡೆ ನೋಡ್ಬೋದು ಒಂಥರ ನಿಮಗೆ ಗ್ಲಾಸಿ ಫಿನಿಶಿಂಗ್, ಅಂದ್ರೆ ಒಂಥರ ಗ್ಲಾಸ್ ತರಾನೇ ಅನಿಸುವಂಥದ್ದು. ಬಟ್ ಇದು ನಿಮಗೆ ಪ್ಲಾಸ್ಟಿಕ್ ಮೆಟೀರಿಯಲ್ ಆಗುವಂಥದ್ದು. ಸೊ ಕೆಳಗಡೆ ನೋಡ್ಬೋದು ನೀವು ಒಂದು ಬ್ಲ್ಯಾಕ್ ಕಲರ್, ಇದು ಕೂಡ ನಿಮಗೆ ಪ್ಲಾಸ್ಟಿಕ್ ಬ್ಯಾಗ್ ಇಂದ ರೆಡಿ ಆಗಿರುವಂಥದ್ದು. ಹಾಗೆ ಇದರಲ್ಲಿ ನಿಮಗೆ ಒಂದು ಮೋಟರ್ ಕೂಡ ಇರುವಂಥದ್ದು, ಅಂದ್ರೆ ನಿಮಗೆ ವಾಟರ್ ನಿಮಗೆ ರೀಪ್ರೆಸೆಂಟ್ ಮಾಡ್ತಾ ಇರುವಂಥದ್ದು. ಸೊ ನೋಡ್ಬೋದು ಮೇ ಒಳಗಡೆನೂ ಕೂಡ ನೀವು ಗಮನಿಸಬಹುದು ಒಂದು ಇಂಡಿಕೇಟರ್ ಲೈಟ್ಸ್ ಕೂಡ ಇರುವಂಥದ್ದು, ಅಂದ್ರೆ ಕಲರ್ ಕಲರ್ ಮೂಡಿಂದನೂ ಕೂಡ ಬರುವಂಥದ್ದು. ಸೊ ಹಾಗೆ ನೀವು ಇದನ್ನ ಸ್ವಿಚ್ಗೆ ಹಾಕ್ಬಿಟ್ಟು ಆನ್ ಕೂಡ ಮಾಡ್ಕೋಬಹುದು. ಬನ್ನಿ ಅದು ಯಾವ ತರ ಅಂತ ನಿಮ್ಗೆ ಇನ್ನೇನು ಆಕ್ಸೆಸರೀಸ್ ಬರುತ್ತೆ ಅಂತಾನು ತಿಳ್ಕೊಂಡ್ಬರ್ತೀನಿ ನಾನು. ನೋಡ್ಬೋದು ಒಂದು ಪೈಪ್ ಇರುವಂಥದ್ದು, ಹಾಗೆ ನಿಮ್ಗೆ ಒಂದು ನಲ್ಲಿ ಇರುವಂಥದ್ದು. ಸೊ ಇಲ್ಲಿ ನಿಮಗೆ ಲಾಜಿಕ್ ಅರ್ಥ ಆಗುತ್ತೆ ಅನ್ಕೊಂಡಿದ್ದೀನಿ. ಸೊ ಡೈರೆಕ್ಟ್ ಆಗಿ ಇದನ್ನ ನಾನು ಇವಾಗ ಫಿಕ್ಸ್ ಕೂಡ ಮಾಡ್ತಾ ಇದ್ದೀನಿ. ಸೊ ಇದ್ರ ಕೆಳಗೆ ಒಳಗಡೆ ಒಂದು ಹೋಲ್ಸ್ ಇರುವಂಥದ್ದು. ಮೊದಲಿಗೆ ನೀವು ಇದನ್ನ ಸೊ ಈ ತರ ಫಿಟ್ ಮಾಡ್ಕೊಳ್ಬೇಕಾಗತ್ತೆ.
ಸೊ ಅದ್ರ ಮೇಲ್ಗಡೆ ನಿಮಗೆ ನಲ್ಲಿನ ಈ ಥರ ಫಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ಬೋದು ನೀವು, ಯಾವುದೇ ಒಂದು ಆಧಾರ ಇಲ್ಲದೇನೆ ನಿಮಗೆ ಇದು ನಿಂತ್ಕೊಳ್ಳುತ್ತೆ ಅಂತ ಹೇಳಿದೆ. ಬಟ್ ಇಲ್ಲಿ ಒಂದು ನಿಮಗೆ ಪೈಪ್ ಇರುವಂಥದ್ದು, ಬಟ್ ಅಟ್ ಈಸಿಯಾಗಿ ನಿಮಗೆ ಅದು ಪೈಪ್ ಕಾಣಿಸೋದಿಲ್ಲ. ಎಲ್ಲೋ ಒಂದು ನೀರು ಬರ್ತಾ ಇದೆ, ನೀರಿನ ಮೇಲೆ ಯಾವ ಥರ ಅಪ್ಪ ನಿಂತ್ಕೊಂಡಿದೆ ಅಂತ ಒಂಥರ ನಿಮಗೆ ಆಶ್ಚರ್ಯ ಅನಿಸ್ಬೋದು. ಆ ಥರ ಒಂದು ಫೀಲ್ ಕ್ರಿಯೇಟ್ ಆಗುವಂಥದ್ದು. ಸೊ ಇದಂತೂ ನಿಮಗೆ ತುಂಬಾ ವೇಟ್ ಲಾಸ್ ಇರುತ್ತೆ. ಸೊ ವೇಟೇ ಇರಲ್ಲ ಅನ್ಕೊಳ್ಬೋದು, ತುಂಬಾ ವೇಟ್ ಲಾಸ್ ಇರುವಂಥದ್ದು. ಸೊ ಹಾಗೆ ಇದರಲ್ಲಿ ನಾನು ನೀರು ಹಾಕ್ತೀನಿ, ಇದು ಯಾವ ಥರ ಕಾಣಿಸುತ್ತೆ ಅನ್ನೋದನ್ನು ಕೂಡ ನಿಮಗೆ ಡೈರೆಕ್ಟ್ ಆಗಿ ತಿಳಿಸ್ಕೊಡ್ತೇನೆ. ಮೊದಲಿಗೆ ಇದರಲ್ಲಿ ನೀರು ಹಾಕ್ತಾ ಇದ್ದೀನಿ, ನೋಡ್ಬೋದು ನೀವು. ಓಕೆ, ನೀರು ಕೂಡ ಹಾಕಿದೀವಿ. ಜಸ್ಟ್ ಇದನ್ನ ನಾನು ಇವಾಗ ಆನ್ ಕೂಡ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು ಯಾವ ತರ ಕಾಣಿಸ್ತಿದೆ ಅಂತ. ಒಂಥರ ಮಿರಾಕಲ್ ಗುರು, ನಿಜವಾಗ್ಲೂ ಇಲ್ಲಿ ಪೈಪ್ ಇದೆ ಅಂತ ನಿಜವಾಗ್ಲೂ ಕಾಣಿಸಲ್ಲ. ಒಂಥರ ವಾಟರ್ ಮೇಲೆನೆ ಈ ಒಂದು ನಲ್ಲಿ ನಿಂತ್ಕೊಂಡಿದೆ ಅಂತ ಕಾಣಿಸುತ್ತೆ. ನೋಡ್ಬೋದು ನೀವು ಎಷ್ಟೊಂದು ಇಂಪ್ರೆಸಿವ್ ಆಗಿದೆ ಅಂತ. ಇಲ್ಲಿ ನೋಡ್ಬೋದು ಗುರು, ಯಾವುದೇ ಇದರಿಂದನೂ ನಿಮಗೆ ಯಾವ ಎಲ್ಲಿಂದನೂ ನೀರು ಬರ್ತಾ ಇಲ್ಲ. ಜಸ್ಟ್ ಇದು ಯಾವ ತರ ಆಗತ್ತಪ್ಪ ಅಂದ್ರೆ, ಇದರಲ್ಲಿ ಮೋಟರ್ ಸಹಾಯದಿಂದ ನಿಮಗೆ ಏನಾಗುತ್ತೆ, ಈ ಪೈಪ್ ಒಳಗಡೆ ನಿಮಗೆ ಪ್ರೆಷರ್ ಕ್ರಿಯೇಟ್ ಆಗಿ ಮತ್ತೆ ಮೇಲ್ಗಡೆಯಿಂದ ನಿಮಗೆ ನೀರು ಬರುವ. ನಿಜವಾಗ್ಲೂ ಒಂಥರ ಸಖತ್ತಾಗಿದೆ ಗುರು, ನಿಜವಾಗ್ಲೂ ಏಳ್ನೂರ ಐವತ್ತು ರೂಪಾಯಿ ಅಂದ್ರೆ ನಮ್ಮ ಕಡೆ. ಸೊ ನೀವು ಅಮೆಜಾನ್ನಲ್ಲಿ ಏನಾದ್ರು ಪರ್ಚೇಸ್ ಮಾಡಿದ್ರೆ ಜಾಸ್ತಿನೇ ಇರುತ್ತೆ, ಬಟ್ ನಮ್ಮ ಕಡೆ ನಿಮಗೆ ಏಳ್ನೂರ ಐವತ್ತು ರೂಪಾಯಿಗೆ ಈ ಪ್ರಾಡಕ್ಟ್ ಸಿಗುವಂಥದ್ದು. ಏಳ್ನೂರ ಐವತ್ತು ರೂಪಾಯಿಗೆ ನೋಡ್ಬೋದು ಗುರು, ಒಂಥರ ಮ್ಯಾಜಿಕ್ ಅಲ್ಲ ಇದು. ಸೊ ಲಾಜಿಕ್ನೇ ಕ್ರಿಯೇಟ್ ಮಾಡ್ತಿದೆ ಅಂತ ಹೇಳ್ಬೇಕು, ಆ ಥರ ಒಂದು ಪ್ರಾಡಕ್ಟು. ಸೊ ನೋಡ್ಬೋದು ಡೈರೆಕ್ಟಾಗಿ ನೀವು ಇಲ್ಲಿ ನಿಮಗೆ ನೀರು ಕೂಡ ಕಾಣಿಸುತ್ತೆ ಗುರು. ನೀರ್ ಮೇಲೇನೆ ಈ ನಲ್ಲಿ ನಿಂತ್ಕೊಂಡಿದೆ, ಅದು ಯಾವ ಥರ ನಿಂತ್ಕೊಂಡಿದೆ ಅನ್ನೋದೊಂದು ಫೀಲ್ ಆಗುತ್ತೆ. ಹಾಗೆ ಈ ನೀರು ಯಾವ ಥರ ಬರ್ತಾ ಇದೆ, ಯಾವುದೇ ಒಂದು ಪೈಪಿಂಗ್ ಕಲೆಕ್ಷನ್ಸ್ ಇಲ್ಲ ಗುರು, ಅಷ್ಟೊಂದು ಚೆನ್ನಾಗಿರುವಂಥದ್ದು. ನಿಜಕ್ಕೂ ಒಂಥರ ತುಂಬಾ ಇಂಪ್ರೆಸಿವ್ ಆದ ಪ್ರಾಡಕ್ಟ್ ಅಂತ ಹೇಳ್ಬೋದು. ಹಾಗೆ ಇದನ್ನ ಗಿಫ್ಟ್ಗಾಗ್ಲಿ, ಸೊ ನೀವೇನಾದ್ರೂ ಈ ತರ ಒಂದು ಟೇಬಲ್ಸ್ ರೀತಿ ಅಂದ್ರೆ ನಿಮ್ಮ ಶಾಪ್ಗಳ ಮೇಲೆ ಟೇಬಲ್ಸ್ ರೀತಿಯಾಗಿ ನೀವು ಶೋ ಶೋ ತರ ಇಟ್ಕೊಳ್ಬೋದು, ಅಥವಾ ನಿಮ್ಮ ಮನೇಲಿ ಏನಾದ್ರೂ ಕೂಡ ನೀವು ಶೋ ತರ ನೀವು ಕ್ರಿಯೇಟ್ ಮಾಡ್ಕೋಬಹುದು. ನೋಡ್ಬೋದು ನೀವು ಒಂದೊಂದು ಸಿಕ್ಕಾಪಟ್ಟೆ ಇಂಪ್ರೆಸಿವ್ ಆಗಿರುವಂಥದ್ದು. ಹಾಗೆ ನಿಮ್ಗೆ ಲೈಟ್ಸ್ ಕೂಡ ಆಫ್ ಮಾಡ್ತೀನಿ, ಇದರಲ್ಲಿ ನಿಮಗೆ ಕಲರ್ ಕಲರ್ ಲೈಟ್ಸ್ ಕೂಡ ಇರುವಂಥದ್ದು. ಸೊ ನಾನು ಫುಲ್ ಇದನ್ನ ಇವಾಗ ಲೈಟ್ಸ್ ಎಲ್ಲ ಆಫ್ ಮಾಡ್ತೀನಿ, ಕತ್ಲಲ್ಲಿ ನಿಮಗೆ ಇದು ಯಾವ ತರ ಕಾಣಿಸುತ್ತೆ ಅನ್ನೋದನ್ನು ಕೂಡ ತೋರಿಸ್ತೀನಿ, ಬನ್ನಿ. ನೋಡ್ಬೋದು ನೀವು ನೈಟ್ ಹೊತ್ತಲ್ಲೂ ಕೂಡ ಇದರಲ್ಲಿ ನಿಮಗೆ ಕಲರ್ಸ್ ಕಲರ್ ಲೈಟ್ಸ್ ಕೂಡ ಕಾಣಿಸುವಂಥದ್ದು, ತುಂಬಾನೇ ಚೆನ್ನಾಗಿ ಕಾಣಿಸುವಂಥದ್ದು. ಆಲ್ಮೋಸ್ಟ್ ನೀವೇನಾದ್ರೂ ಬೆಡ್ ಲೈಟ್ ತರಾನು ಕೂಡ ನಿಮ್ಗೆ ಇದು ಕಾಣಿಸುವಂಥದ್ದು. ತುಂಬಾ ಅಂದ್ರೆ ತುಂಬಾ ಯೂನಿಕ್ ಆದ ಒಂದು ಗ್ಯಾಜೆಟ್ಸ್ ಅಂತಾನೆ ಅನ್ಬೋದು. ನೋಡ್ಬೋದು, ನನಗಂತೂ ಈ ಪ್ರೈಸ್ ರೇಂಜ್ಗೆ ಅಂದ್ರೆ ಏಳ್ನೂರ ಐವತ್ತು ರೂಪಾಯಿಗೆ ನಿಮಗೆ ಇದಕ್ಕಿಂತ ಒಳ್ಳೆ ಪ್ರಾಡಕ್ಟ್ ಬೇಕು ಅನ್ಸುತ್ತೆ. ಆ ಥರ ಒಂದು ಸೂಪರ್ ಆಗಿರುವಂಥದ್ದು. ಗಿಫ್ಟ್ ಕೊಟ್ರೆ ತುಂಬಾನೇ ಖುಷಿ ಪಡ್ತಾರೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಮಾತ್ರ. ಎಲ್ಲ ಸ್ನೇಹಿತರೆ, ಈ ಪ್ರಾಡಕ್ಟ್ ಏನಾದರೂ ನಿಮಗೆ ಇಷ್ಟ ಆದ್ರೆ ಸೊ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನಮ್ಮ ಪ್ರಾ ನಮ್ಮ ಶಾಪ್ ಅಡ್ರೆಸ್ ಬಂದ್ಬಿಟ್ಟು ನಿಮಗೆ ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಪ್ಪ ಅಂದ್ರೆ ಕೆ ಆರ್ ಹಾಸ್ಪಿಟಲ್ ನಿಯರ್ ನಿಮಗೆ ಕರ್ನಲ್ ಲ್ಯಾಬ್ ಇರುವಂಥದ್ದು, ಅದರ ಪಕ್ಕದಲ್ಲಿ ನಮ್ಮ ಗ್ಯಾಜೆಟ್ ಹಬ್ ಅನ್ನೋ ಒಂದು ಶಾಪ್ ಕೂಡ ಇರುವಂಥದ್ದು. ಸೊ ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ನೀವೇನಾದರೂ ಬೇರೆ ಊರವರಾಗಿದ್ರೆ ಕ್ಯಾಶ್ ಆನ್ ಡೆಲಿವರಿ ಅಂದ್ರೆ ಆಲ್ ಓವರ್ ಇಂಡಿಯಾ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಲಭ್ಯ ಇರುತ್ತೆ. ಸೊ ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಇನ್ನೊಂದು ಗ್ಯಾಜೆಟ್ ಜೊತೆಗೆ ಮತ್ತೆ ನಿಮ್ಗೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ, ಯಾಕಂದ್ರೆ ಈ ಥರದ ಡಿಫ್ರೆಂಟ್ ಫ್ರೆಂಡ್ಲಿ ಆಗಿರುವಂಥ ಪ್ರಾಡಕ್ಟ್ಗಳು ರಿವ್ಯೂ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಇನ್ನೊಂದು ಗ್ಯಾಜೆಟ್ ಜೊತೆಗೆ ಮತ್ತೆ ನಿಮಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.